Back to my YouTube channel. ಇದು ಬಂದು ಅಂಗಾಕರ ಚತುರ್ಥಿ ದಿನ. ಮಂಗಳವಾರ ಚೌತಿ ಬಂದರೆ ಅದು ಅಂಗಾಕರ ಚತುರ್ಥಿ ಅಂತ ಹೇಳ್ತಾರೆ. ಸೊ ಇವತ್ತು ನಾನು ತಿಂಡಿ ತಿನ್ನಲ್ಲ, ಉಪವಾಸ. ಸೊ ಮನೆಯವರೆಲ್ರಿಗೂ ರೊಟ್ಟಿ ಮತ್ತು ಚಟ್ನಿ ಮಾಡಿ, ಸೊ ಎಲ್ರಿಗೂ ತಿಂಡಿ ಮಾಡಿಕೊಟ್ಟು ನಾನು ಕೂಡ ರೆಡಿಯಾಗಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಸೊ ದೇವಸ್ಥಾನ ಬಂದು ನಮ್ಮ ಮನೆ ಮುಂದೆಯೇ ಇದೆ. ಸೊ ಮೇನಾಗಿ ಅದು ಆಂಜನೇಯ ದೇವಸ್ಥಾನ. ಅಲ್ಲೇ ಪಕ್ಕದಲ್ಲೇ ಸುಬ್ರಹ್ಮಣ್ಯ, ಗಣೇಶ, ನವಗ್ರಹ, ಸತ್ಯನಾರಾಯಣ ಸ್ವಾಮಿ, ಮಹಾಲಕ್ಷ್ಮಿ ಇಷ್ಟು ದೇವರುಗಳು ಒಂದೇ ಕಡೆ ಬರುತ್ತೆ. ಇನ್ನು ಆನ್ the way ಹೋಗಬೇಕಾದ್ರೆ ಇದು ಮಹದೇಶ್ವರದ್ದು ಅನ್ನ ಸಂತರ್ಪಣೆ ನೆಕ್ಸ್ಟ್ ವೀಕ್ ಇದೆ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಅದನ್ನು ನೋಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಬಂದೆ. ಇದು ಮೇನ್ ಆಂಜನೇಯ ದೇವಸ್ಥಾನ. ಸೊ ಅಲ್ಲೇ ಪಕ್ಕದಲ್ಲೇ ಗಣೇಶ ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಹೊಸ್ದಾಗಿ ಮಾಡಿರೋದು ತುಂಬಾ ಚೆನ್ನಾಗಿದೆ. ಫಸ್ಟು ಇಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ಇರಲಿಲ್ಲ, ಚಿಕ್ಕದಾಗಿತ್ತು. ಬಟ್ ಈಗ ದೊಡ್ಡದಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಬೆಳಗ್ಗೆ ಅದರಿಂದ ಯಾರೂ ಅಷ್ಟು ಜನ ಇರಲಿಲ್ಲ. ಇನ್ನು ನಾನು ಸಂಜೆ ಬರೋದಕ್ಕಿಂತ ಇವಾಗ ನೀಟಾಗಿ ದೇವ್ರು ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಇವಾಗ ಬಂದೆ. ಸೊ ಫಸ್ಟು ಗಣೇಶ, ಅದಾದಮೇಲೆ ಸುಬ್ರಹ್ಮಣ್ಯ, ಎರಡೂ ಒಟ್ಟಿಗೆನೇ ಇದೆ. ಸಂಕಷ್ಟಿ ಅಂದರೆ ಚೌತಿ ಬಂದಾಗಲೂ ಇಲ್ಲೇ ಪೂಜೆ ಮಾಡಿಸ್ಬೇಕು, ಹಾಗೆ ಷಷ್ಠಿಲೂ ಕೂಡ ಇಲ್ಲೇ ಪೂಜೆ. ಎರಡೂ ಪೂಜೆನೂ ತುಂಬಾ ಚೆನ್ನಾಗಿ ಇಲ್ಲಿ ನಡೆಯುತ್ತೆ. ಇನ್ನು ಎರಡು ದೇವ್ರು ನೋಡಿಕೊಂಡು ನಾನು ನೆಕ್ಸ್ಟು ಪಕ್ಕದಲ್ಲಿರುವಂತಹ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದೆ. ಆಂಜನೇಯ, ಮಹಾಲಕ್ಷ್ಮಿ, ಸತ್ಯನಾರಾಯಣ ಸ್ವಾಮಿ ಮೂರು ದೇವರು ಒಂದು ಬಿಲ್ಡಿಂಗಲ್ಲಿ ಬರುತ್ತೆ. ಸೊ ಅಲ್ಲಿ ಎಲ್ಲ ದೇವರು ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಅಲ್ಲಿಂದ ಪಕ್ಕ ಬಂದೆ. ಇದು ಬಂದು ನವಗ್ರಹ. ಇಲ್ಲಿ ನವಗ್ರಹ ಇಟ್ಟಿರುವಂಥದ್ದು. ನವಗ್ರಹ ಮೂರು ಸುತ್ತು ಬರಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ನವಗ್ರಹ ದೇವಸ್ಥಾನ ಮೂರು ಸುತ್ತು ಬಂದು ಒಳ್ಳೆ ಪೂಜೆ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಇದು 21 ಕಡಲೆಕಾಳನ್ನ ನೆನೆಸಿ ಇಟ್ಟಿರುವಂಥದ್ದು. ಇದನ್ನು ನಾವು ರಾತ್ರಿಯೇ ನೀಟಾಗಿ ತೊಳೆದು ನೀರಲ್ಲಿ ಈ ಥರ ನೆನೆಯೋಕ್ಕಿಡ್ತೀವಿ. ಬೆಳಗ್ಗೆ ಟೈಮು ಅದನ್ನು ನೀಟಾಗಿ ನೀರಲ್ಲಿ ತೊಳೆದು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ದೇವ್ರ ಮುಂದೆ ಇಡ್ತೀವಿ. ಇದನ್ನು ನಾವು ಸಂಜೆ ಪೂಜೆ ಎಲ್ಲ ಆದಮೇಲೆ ಎಲ್ರಿಗೂ ಪ್ರಸಾದ ಅಂತ ಕೊಡ್ತೀವಿ ಗಣಪತಿಗೆ. ಸೊ ಸಾಮಾನ್ಯವಾಗಿ ಈ ಕಡಲೆಕಾಳನ್ನ ಸುಮಾರು 101, 1001, 501 ಈ ಥರ ದಾರದಲ್ಲಿ ಪೋಣಿಸಿ ಹಾರ ಕೂಡ ಹಾಕ್ತಾರೆ. ಮತ್ತು ಹೆಕ್ಕದ ಹೂವು ಇದ್ದರೆ ಹೆಕ್ಕದ ಹೂವಲ್ಲಿ ಪೂಜೆ ಮಾಡ್ತಾರೆ, ದಾಸವಾಳ ಹೂವಲ್ಲಿ ಪೂಜೆ ಮಾಡ್ತಾರೆ. ಸೊ ನಾನು ಕಡಲೆಕಾಳು ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಸೊ ಸಿಂಪಲಾಗಿ ಮನೆಯಲ್ಲಿ ಪೂಜೆ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಾನು ಆಫೀಸ್ಗೆ ಹೋಗಬೇಕಿತ್ತು. ಆಫೀಸ್ಗೆ ಅಂತೇಳಿ ರೆಡಿ ಆದೆ. ಆನ್ the way juice ಕುಡಿಯೋಣ ಅಂತೇಳಿ ಇದು ಅರಸು ರೋಡಲ್ಲಿ ಡ್ಯಾಸಲ್ಸ್ ಆಪೋಸಿಟ್ ಇರುವಂತಹ ಜ್ಯೂಸ್ ಅಂಗಡಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಶ್ ಜ್ಯೂಸ್ಗಳೆಲ್ಲ ರೀತಿದು. ಸಾಮಾನ್ಯವಾಗಿ ನಾನು ಜ್ಯೂಸ್ ಕುಡಿಯಬೇಕು ಅಂದರೆ ಇಲ್ಲೇ ಬರೋದು. ಇಲ್ಲಿ ಜ್ಯೂಸು, ಫಾಲೂದಾ ಸೊ ಎಲ್ಲ ನಂಗೆ ತುಂಬಾ ಇಷ್ಟ. ಸೊ ನಾನು ಒಂದು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು, ಪ್ರೈಸು ಕೂಡ ಕಂಫರ್ಟಬಲ್ ಆಗಿತ್ತು, ಅಂದರೆ ತುಂಬ ಏನು ಜಾಸ್ತಿನೂ ಇರಲಿಲ್ಲ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಆಫೀಸಿಗೆ ಹೋದೆ. ಆಫೀಸಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಪಪಾಯ ತಿನ್ನೋಣ ಅಂತೇಳಿ ಪಪಾಯ ತಿಂದ್ಕೊಂಡು ಇನ್ನು ಮನೆಗೆ ಅಂಥೇಳಿ ಬಂದೆ. ಇನ್ನು ಮನೆಯಲ್ಲಿ ಇನ್ನು ಸಂಜೆ ಪೂಜೆ ದೇವಸ್ಥಾನಕ್ಕೂ ಹೋಗಬೇಕಿತ್ತು, ಜೊತೆಗೆ ಮನೆಯಲ್ಲಿ ಎಲ್ಲ ಕಡೆ ದೀಪ ಕೂಡ ಹಚ್ಚಬೇಕಿತ್ತು. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ರೆಡಿ ಮಾಡೋಣ ಅಂತೇಳಿ ನೀಟಾಗೆಲ್ಲ ರೆಡಿ ಮಾಡಿಟ್ಟೆ. ಇನ್ನು ಆಫೀಸಲ್ಲಿ ಅಷ್ಟು ಕೆಲಸ ಇರಲಿಲ್ಲ, ಹಾಗಾಗಿ ಮಧ್ಯಾಹ್ನ ಬೇಗ ಬಂದಿದ್ದೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಪೂಜೆಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಒಳ್ಳೆ ಪೂಜೆ ಆಯಿತು. ಇನ್ನು ಇಲ್ಲೂ ಕೂಡ ದೀಪ ಹಚ್ಚಿ, ಬಾಗ್ಲಿಗೆ ದೀಪ ಹಚ್ಚಿ, ಮೇಲ್ಗಡೆ ತುಳಸಿ ಕಟ್ಟೆಗೂ ಕೂಡ ದೀಪ ಹಚ್ಚಬೇಕಿತ್ತು. ಸರಿ ಅಂತೇಳಿ ತುಳಸಿ ಕಟ್ಟೆಗೂ ಕೂಡ ನೀಟಾಗಿ ದೀಪ ಹಚ್ಚಿದೆ. ಪೂಜೆ ಎಲ್ಲ ಆಯಿತು. ಇನ್ನು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಇವಾಗ ಅಂಗಾಕರ ಚತುರ್ಥಿದೇನಿದೆ ಗಣೇಶನಿಗೆ ಪೂಜೆನ ಚೆನ್ನಾಗಿ ಮಾಡುವಂಥದ್ದು. ಸರಿ ಅಂತೇಳಿ ನಾನು ರೆಡಿಯಾಗಿ ಸೊ ದೇವಸ್ಥಾನಕ್ಕೆ ಬಂದೆ. ತುಂಬ ಜನ ಆಲ್ರೆಡಿ ಪೂಜೆಗೆ ಅಂತ ಬಂದಿದ್ದಾರೆ. ಸರಿ, ನಾನು ಇನ್ನೇನು ಪೂಜೆಗೆ ಅಲ್ಲೇ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ಆಲ್ಮೋಸ್ಟು ತುಂಬ ಜನ ಎಲ್ಲ ಬಂದು ಒಂದು ಪೂಜೆ ಮುಗಿಸಿ ಮಹಾಮಂಗಳಾರತಿಗೆಲ್ಲ ರೆಡಿ ಮಾಡ್ತಾಯಿದ್ರು. ತುಂಬ ಜನ ಈ ಒಂದು ಅಂಗಾಕರ ಚತುರ್ಥಿ ದಿನ ಉಪವಾಸ ಮಾಡಿ ಚೌತಿನ ಮಾಡ್ತಾರೆ. ಬೇರೆ ಎಲ್ಲ ದಿನಗಳಿಗಿಂತ ಮಂಗಳವಾರ ಚೌತಿ ಬಂದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಇದು ಎರಡನೇ ಸಲ, ವರ್ಷದಲ್ಲಿ ಇದು ಎರಡನೇ ಸಲ ಬಂದಿರುವಂಥದ್ದು ಅಂಗಾಕರ ಚತುರ್ಥಿ. ಲಾಸ್ಟ್ ಟೈಮ್ ಕೂಡ ಬಂದಾಗಲೂ ಕೂಡ ನಾನು ಮಾಡಿದ್ದೆ, ಈ ಸಲನೂ ಕೂಡ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಪೂಜೆ, ಯಾವ ಥರ ವ್ರತ ಮಾಡೋದು ಅನ್ನೋದನ್ನು ನೀವು ಬೇಕಾದ್ರೆ ಕೆಲವೊಂದು ವೀಡಿಯೋಗಳಲ್ಲಿ ನೋಡ್ಬೋದು. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾನು ಇದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಮಹಾಮಂಗಳಾರತಿಗೆಲ್ಲ ರೆಡಿ ಮಾಡಿದರು. ಸೊ ಬಂದವ್ರಿಗೆ ಯಾರೆಲ್ಲ ಏನು ಪೂಜೆ ಮಾಡಿರ್ತಾರೆ, ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಆ ಸಂಕಲ್ಪಕ್ಕೆ ಅಂತೇಳಿ ಎಲ್ಲರ ಕೈಗೂ ಹೂವು ಮತ್ತು ಅಕ್ಕಿ ಕಾಳನ್ನ ಕೊಡ್ತಾರೆ, ಅಕ್ಷತೆ ಕಾಳನ್ನ. ಅದನ್ನು ಎಲ್ಲರೂ ಪ್ರಾರ್ಥನೆ ಮಾಡಿ ದೇವ್ರಿಗೆ ಹಾಕ್ಬೋದು. ಸೊ ದೇವ್ರಿಗೆ ಕರೆಕ್ಟಾಗಿ ಹಾಕೋಕ್ಕಾಗಲ್ಲ ಅನ್ನೋರಿಗೆ ಒಂದು ತಟ್ಟೆ ಇಟ್ಟಿರ್ತಾರೆ. ಆ ತಟ್ಟೆಯಲ್ಲಿ ಹೂವು ಮತ್ತು ಅಕ್ಕಿ ಕಾಳನ್ನ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಆ ತಟ್ಟೆಗೆ ಹಾಕಿದ್ರೆ ಕೊನೆಗೆ ಎಲ್ಲರೂ ಸೇರಿ ಪುರೋಹಿತರು ಏನಿರ್ತಾರೆ ಆ ಪುರೋಹಿತರು ಆ ತಟ್ಟೆಲಿರುವಂತಹ ಎಲ್ಲ ಅಕ್ಕಿ ಕಾಳು ಮತ್ತು ಹೂವನ್ನ ದೇವ್ರಿಗೆ ಹಾಕ್ತಾರೆ. ಇನ್ನು ಒಳ್ಳೆ ಮಹಾಮಂಗಳಾರತಿ ಆಯಿತು. ಎಲ್ರಿಗೂ ಮಂಗಳಾರತಿ ಕೊಟ್ಟರು, ತೀರ್ಥ ಕೊಟ್ಟರು. ಸೊ ಈ ಸಲ ಚಂದ್ರ ಬರೀ 9:22ಕ್ಕೆ ಕಾಣಿಸ್ಕೊಳ್ಳುತ್ತೆ ಅಂತ ಕೂಡ ಅವರು ಒಂದು ಬೋರ್ಡಲ್ಲಿ ಬರೆದಿದ್ರು. ಸೊ ತುಂಬ ಬೇಗ ಕಾಣಿಸ್ಕೊತಾ ಇದೆ, ಯಾಕೆಂದರೆ ಲಾಸ್ಟ್ ಟೈಮ್ ಮಾಡಿದಾಗ ನಾನು 10:45 ಆಗಿತ್ತು. ಈ ಸಲ ಸ್ವಲ್ಪ ಬೇಗ ಅಂತ ಹೇಳಿದ್ರು. ಸರಿ, ಈಗ ಆಲ್ರೆಡಿ 8, 8:30 ಆಗಿತ್ತು, ಇನ್ನು 1 ಅವರ್ಗೆ ಏನು ಅಂತೇಳಿ ಆರಾಮಾಗಿ ಪಕ್ಕದಲ್ಲಿ ಕೂಡ ಆಂಜನೇಯ ಸ್ವಾಮಿ ಟೆಂಪಲ್ಲು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಇದು ಕೂಡ ಇಲ್ಲಿ ಕೂಡ ಮಹಾಮಂಗಳಾರತಿ ಮಾಡ್ತಾರೆ, ಇಲ್ಲಿ ಪ್ರತಿದಿನ ಮಾಡ್ತಾರೆ. ಸೊ ನಾನು ಸಾಮಾನ್ಯವಾಗಿ ಈ ಥರ ಏನಾದ್ರು ವಿಶೇಷ ದಿನ ಆದರೆ ಮಾತ್ರ ಬರುವಂಥದ್ದು.
ಇಲ್ಲಿ ಪ್ರತಿದಿನ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಿ ಪ್ರತಿದಿನ ಒಂದೊಂದು ಪ್ರಸಾದ ಮಾಡ್ತಾರೆ. ಇನ್ನು ಇವತ್ತು ಅಂಗಾಕರ ಚತುರ್ಥಿ ಆದ್ದರಿಂದ ಇನ್ನು ದೇವಸ್ಥಾನದಲ್ಲಿ ಉಪ್ಪಿಟ್ಟು, ಕಡಲೆಕಾಳು ಪೂಜೆಗೆ ಮಾಡಿರ್ತಾರೆ. ಸೊ ಯಾರು ಹರ್ಸ್ಕೊಂಡಿರೋರು ವಡೆ ಹಾರ ಕೂಡ ಮಾಡಿರ್ತಾರೆ, ಉದ್ದಿನ ವಡೆ ಹಾರ. ಸೊ ಅದನ್ನು ಕೂಡ ಪ್ರಸಾದ ಅಂತೇಳಿ ಎಲ್ರಿಗೂ ಕೊಡ್ತಾರೆ. ಜೊತೆಗೆ ಇಲ್ಲಿ ಒಬ್ಬೊಬ್ಬರ ಹೆಸರಲ್ಲಿ ಅರ್ಚನೆ ಕೂಡ ಮಾಡಿಸ್ಕೋತಾರೆ. ಅಂಥವ್ರಿಗೂ ಕೂಡ ಪ್ರಸಾದ ಅಂತೇಳಿ ಒಂದು ಜೊನ್ನೆ ಉಪ್ಪಿಟ್ಟು, ಒಂದು ಜೊನ್ನೆ ಕಡಲೆಕಾಳು ಉಸ್ಲಿ, ಒಂದು ಕರ್ಜಿಕಾಯಿ, ಬಾಳೆಹಣ್ಣು ಇಷ್ಟನ್ನು ಕೂಡ ಅವರು ಪೂಜೆ ಪ್ರಸಾದ ಅಂತೇಳಿ ಕೂಡ ಕೊಡ್ತಾರೆ. ಅದನ್ನು ಬೆಳಗ್ಗೆ ಟೈಮ್ ಹೋಗಿ ನಾವು ಯಾರ ಹೆಸರಲ್ಲಿ ಬೇಕು ಅನ್ನೋದನ್ನು ರಶೀದಿನ ಬರ್ಸ್ಕೊಂಡು ಹೋದರೆ ಇಷ್ಟು ದುಡ್ಡು ಅಂತ ಕಟ್ಟಿ, ಸೊ ಅವರು ಸಂಜೆ ಪೂಜೆ ಆದಮೇಲೆ ಎಲ್ರಿಗೂ ಪ್ರಸಾದನ ಕೊಡ್ತಾರೆ. ಕೆಲವರು ಅದೇ ಪ್ರಸಾದನ ತಿಂದು ಅವರ ಒಂದು ಉಪವಾಸನ ಬಿಡ್ತಾರೆ. ನಾನು ಕೂಡ ಹಾಗೆ ಮಾಡುವಂಥದ್ದು. ಇನ್ನು ಇಲ್ಲಿ ಕೊಡುವಂತಹ ಪ್ರಸಾದನೇ ತಿನ್ನೋದು, ನಾನು ಇನ್ನೇನು ತಿನ್ನಲ್ಲ. ಇನ್ನು ತುಂಬ ಏನಾದ್ರು ನನಗೆ ಆಗ್ತಾ ಇಲ್ಲ, ಸೊ ತಲೆನೋವು, ಸೊ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಆದಾಗ ಜ್ಯೂಸ್ ಕುಡಿತೀನಿ, ಇಲ್ಲಾಂದರೆ ಒಂದು ಲೋಟ ಹಾಲು ಕುಡಿತೀನಿ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಒಳ್ಳೆ ಮಹಾಮಂಗಳಾರತಿ ಆಯಿತು, ಒಳ್ಳೆ ಪೂಜೆ ಆಯಿತು, ದೇವ್ರ ದರ್ಶನ ಚೆನ್ನಾಗಾಯಿತು. ಇನ್ನು ಪ್ರಸಾದಕ್ಕೆ ಅಂತೇಳಿ ಉಪ್ಪಿಟ್ಟು ಮತ್ತು ಕಡಲೆಕಾಳು ಉಸ್ಲಿ. ಇಲ್ಲಿ ಪೂಜೆಗೆ ಮಾಡುವಂಥ ಉಪ್ಪಿಟ್ಟಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಪ್ರಸಾದ.